ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು.
ಆಂಜನೇಯ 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 ಆಂಜನೇಯ. ಓ ಓ ಹೋ ಹೋ, ವಾ ವಾ, ಇದು ರೂಢಿ ಮಾಡ್ಕೊತಾ ಇದ್ದೀರಾ? ಆಮೇಲೆ ಉಂಟಿಸ್ಬಿಟ್ರೆ ಉಂಟಿಸ್ಬಿಟ್ರೆ ನಾನೇನು ಮಾಡಲಿ ಆಮೇಲೆ? ಆಮೇಲೆ ಎಲ್ಲ ನಾನು ಆಯ್ಕೊಂಬರ್ಬೇಕಾಗುತ್ತೆ. ಇನ್ನು ಅಲ್ಲಿ ಇಡಂಗಿಲ್ಲ ಅನಿಸುತ್ತೆ ಮೋಸ್ಟ್ಲಿ. ಸರ್, ಇಲ್ಲೇನು ಸರ್ ಮಾಡ್ತೀರಾ? ಹ್ಞೂ ನೋಡಿ, ಈರುಳ್ಳಿ ಹೆಂಗೆ ತಿಂತಾ ಇದೆ. ಅವ್ನು ತಿನ್ನಲ್ವೇನೋ ಅಂದ್ಕೊಂಡಿದ್ದೆ. ಹೇಳ್ಬೇಕಂದ್ರೆ ಆ ಈರುಳ್ಳಿ ಇಲ್ಲಿಂದ ಎತ್ಕೊಂಡಿದ್ದಲ್ಲ, ಇಲ್ಲಿ ಬಿದ್ದಿತ್ತಲ್ಲ ಆವಾಗಲೇ ಫಸ್ಟು ತೊಗೊಂಡಿಲ್ಲ, ಇಲ್ಲಿಂದ ಬಿದ್ದಿರೋದನ್ನ ಎತ್ಕೊಂಡಿರೋದು, ಎತ್ಕೊಂಡು ಅದನ್ನು ತಿಂತಾ ಇರೋದು. ನೋಡಿ ಎಷ್ಟು ಬುದ್ಧಿವಂತವಾಗಿ ವೇಸ್ಟ್ ಮಾಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ತಿಂತಾ ಇದೆ. ಇನ್ನು ಈ ಈರುಳ್ಳಿನ ಎತ್ತಿಕ್ಬಿಡ್ಬೇಕು, ಯಾಕೆಂದರೆ ಬೀಳಿಸ್ತು ಅಂದರೆ ಜರ್ರ ಅಂತ ಜಾರ್ಕೊಂಡು ಹೋಗಿ ಬೀಳುತ್ತೆ.
ಉಳಿಬೇಕಾ?
ತಿರ್ಗಾ ಬೀಳಿಸ್ಕೊಂಡೆ ತಗೋ.
ಆಂಜನೇಯ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much.